ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕಾತ್ಯಾಯಿನಿ ಆಡ್ತಿರೋ ಮಾತನ್ನ ಸುಮನ ಕೇಳಿಸ್ಕೊತಾಳ. ಸುಮನ ಯೋಚನೆ ಏನಾಗತ್ತೆ, ಸುಮನ ತಗೊಳ್ಳೋ ಸ್ಟೆಪ್ ಏನಾಗತ್ತೆ, ಇಲ್ಲಿ ಕಾತ್ಯಾಯಿನಿಯ ಪಕ್ಕ ಪ್ಲಾನ್ ಏನಾಗುತ್ತೋ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾತ್ಯಾಯಿನಿ ಡ್ರಾಮಾ ಮಾಡ್ತಿದ್ದಾರೆ. ಅಣ್ಣ, ಈ ಮದುವೆ ನಡೆಯುತ್ತೆ ಅಲ್ವಾ? ಜಯರಾಮ ಮಾಡ್ದಾಗೆ ಸುಭಾಷ್ ಕೂಡ ಮಾಡುವುದಿಲ್ಲ ಅಲ್ವಾ? ಮತ್ತೆ ನನ್ನ ಮಗಳಿಗಾಗೋ ಪರಿಸ್ಥಿತಿ ಈ ಮಗಳಿಗೂ ಆಗಲ್ಲ ಅಲ್ವಾ ಅಂತ ಹೇಳ್ತಿದ್ರೆ ಖಂಡಿತ ಏನೂ ಆಗಲ್ಲ ಅಂತ ಹೇಳ್ತಿದ್ದಾರೆ ಕೇಶವ ಪ್ರಸಾದ್. ನಂತರ ಕೇಶವ ಪ್ರಸಾದ್ ಅವರು ಏನಾಗುತ್ತೋ ಏನು ಅಂತ ಕ್ಷಣ ಕ್ಷಣಕ್ಕೂ ಹೆದರ್ಕೋತಿದ್ದಾರೆ. ಇಲ್ಲಿ ಏನಿದು, ನಮ್ಮ ಮಕ್ಕಳು ಮದುವೆನೇ ನೋಡೋಕ್ಕಾಗಲ್ವಲ್ಲ ಖುಷಿಯಿಂದ, ಇದು ಯಾವ ಹಣೆ ಬರ ನಮ್ಮದು, ನೀವೇನು ಯೋಚನೆ ಮಾಡಬೇಡಿ, ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ಪದ್ಮವ್ರು ಕೂಡ ಹೇಳ್ತಿದ್ದಾರೆ. ಇದನ್ನು ನೋಡಿದೆ ಕಾತ್ಯಾಯನಿಗಂತೂ ಮನಸ್ಸಲ್ಲೇ ಖುಷಿ ಆಗ್ತದೆ. ನಂತರ ಸುಮನಾನ ಇಲ್ಲಿ ಕರೆಸ್ತಿದ್ದಾರೆ. ಜೊತೆಗೆ ಇಲ್ಲಿ ಕಾತ್ಯಾಯನಿಯವರು ಸುಮನ ಹತ್ರ ಮಾತಾಡ್ತಿದ್ದಾರೆ. ಏನು ತೊಂದರೆ ಆಗಲ್ಲ ಅಲ್ವಾ, ಮದುವೆ ನಡೆಯುತ್ತೆ ಅಲ್ವಾ ಅಂತ ಕೇಳ್ತಿದ್ದಾರೆ. ಜೊತೆಗೆ ನಿನ್ನ ಮುಖದಲ್ಲಿ ನಗು ಇರಬೇಕು ಅಂತ ಕೂಡ ಹೇಳ್ತಾರೆ, ಇಲ್ಲಾಂದರೆ ಮಾರಣ ಹೋಮ ನಡೆಯುತ್ತೆ ಅಂತ ಕೂಡ ಬೆದರಿಸ್ತಾರೆ. ಆದರೆ ಈ ಕಡೆ ಕೇಶವ ಪ್ರಸಾದ್ ಅವರ ಹತ್ರ ಕಾತ್ಯಾಯಿನಿ ಅವರು, ನಾನು ಸುಮನಾ ಮೇಲೆ ನಂಬಿಕೆ ಇಟ್ಟಿದ್ದೀನಿ, ಅವಳನ್ನ ನಂಬಿದ್ದೀನಿ ನಾನು ಅಂತ ಹೇಳ್ತಿದ್ದಾಗೆ ಸುಮನಾನ ಮತ್ತೆ ಕರೆದಂಥ ಕೇಶವ ಪ್ರಸಾದ್ ಅವರು, ಸುಮನಾ ಈ ಮದುವೆಯಲ್ಲಿ ಏನೂ ತೊಂದರೆ ಆಗಲ್ಲ ಅಲ್ವಾ? ಜಯರಾಮ ಮಾಡ್ದಾಗೆ ಸುಭಾಷ್ ಕೂಡ ಓಡೋಗೋದಿಲ್ಲ ಅಲ್ವಾ? ರಾಜಿ ಬಂದು ಈ ಮದುವೆನ ನಿಲ್ಲಿಸೋದಿಲ್ಲ ಅಲ್ವಾ? ಈ ಮದುವೆ ಒಳ್ಳೆ ರೀತಿ ನೆರವೇರುತ್ತೆ ಅಲ್ವಾ? ಮತ್ತೆ ಕೆಟ್ಟದ್ದು ರಿಪೀಟ್ ಆಗಲ್ಲ ಅಲ್ವಾ? ಹೇಳು ಸುಮನ, ಒಮ್ಮೆ ನೀನು ಹೇಳ್ಬಿಡು, ಈ ಮದುವೆ ಯಾವುದೇ ತೊಂದರೆ ಇಲ್ಲದೆ ನಿರ್ವಿಘ್ನವಾಗಿ ನಡೆಯುತ್ತೆ ಅಂತ ನನ್ನ ಮನಸ್ಸಿಗೆ ಸಮಾಧಾನ ಆಗುತ್ತೆ ಅಂತ ಮಾವ ಹೇಳ್ತಿದ್ರೆ ಈ ಕಡೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಒಬ್ಬ ಪ್ರೀತಿನ ನಾನು ಒಬ್ಬರು ಪ್ರೀತಿನ ಕೊಲ್ತಾ ಇದ್ದೀನಿ ಅನ್ನೋ ಭಾವ, ಜೊತೆಗೆ ಮನೆ ನೆಮ್ಮದಿ, ಏನು ಮಾಡಬೇಕು ಅಂತ ತೋಚದೇ ಇರೋ ಸುಮನ ಇಲ್ಲಿ ಮಾವಂಗೇನೋ ಸಮಾಧಾನ ಹೇಳ್ತಾಳೆ. ಆ ಕಡೆ ಕಾತ್ಯಾಯಿನಿ ಹಾಗೆ ಮಗಳು ಹಾಸಿನಿ ಇಬ್ಬರು ಕೂಡ ಮಾತಾಡ್ಕೋತಿದ್ದಾರೆ. ಅಮ್ಮ ಏನಾಗ್ತದೆ ಅಂದಾಗ, ನಮ್ಮ ಸೇಡು ನೀನು ಮದುವೆ ಆಗಿ ಹೋದರೂ ತೀರತ್ತೆ, ಹಾಗೆ ನೀನು ಮದುವೆ ಆಗದೆ ಇದ್ದರೂ ಕೂಡ ತೀರತ್ತೆ ಅಂತ ಹೇಳ್ತಿದ್ದಾರೆ. ಹೇಗೆ ಏನು ಅಂತ ಕೇಳ್ತಿದ್ರೆ ಈ ಕಡೆ ಕಾತ್ಯಾಯಿನಿ ಅವರು, ಹೇಗೆ ಅಂದರೆ ನೀನು ಮದುವೆ ಆಗಿ ಹೋದ ಮೇಲೆ ಆ ಮನೆ ನೆಮ್ಮದಿನ ಹಾಳು ಮಾಡ್ತೀಯ, ಸರ್ವನಾಶ ಮಾಡ್ತೀಯ, ಎಲ್ಲರನ್ನೂ ಕೂಡ ಬೀದಿ ಪಾಲು ಮಾಡಿ ಅವ್ರ ಕತೆನ ಮುಗಿಸ್ತೀಯ. ನೀನು ಮದುವೆ ಆಗಿ ಹೋಗಿಲ್ಲ ಅಂದರೂ ಆ ಸುಭಾಷ ಮದುವೆ ಮನೆಯಿಂದ ಓಡಿದ್ರು ಕೂಡ ಇಡೀ ಮನೆ ಸರ್ವನಾಶ ಆಗತ್ತೆ. ಜೊತೆಗೆ ನಮ್ಮ ಮನೇಲಿ ಇನ್ನೂ ಸಾವಾಗೋದಿಲ್ಲ, ಅವ್ರ ಮನೇಲಿ ಸಾವಾಗತ್ತೆ. ನಮ್ಮ ಮನೇಲಿ ಒಂದು ಸಾವಾದರೆ ಅವ್ರು ಇಡೀ ಮನೆಯೇ ಸಾವಾಗ್ಬಿಡತ್ತೆ, ಶವದ ಮನೆ ಆಗ್ಬಿಡತ್ತೆ, ಸ್ಮಶಾನ ಆಗ್ಬಿಡತ್ತೆ, ನನ್ನ ಸೀಡು ತೀರುತ್ತೆ ಅಂತ ಹೇಳಿ ಖುಷಿ ಪಡ್ತಿದ್ದಾರೆ ಕಾತ್ಯಾಯಿನಿ. ಆದರೆ ಅಲ್ಲಿ ಆ ಕೇಶವ ಪ್ರಸಾದ್ ಒದ್ದಾಟ ನೋಡೋಕ್ಕಾಗ್ತಿಲ್ಲ, ಭಯ ಪಟ್ಕೊಂಡಿದ್ರೆ ಆ ಹೆದ್ರು ಪುಕ್ಕ ಹೆಂಡತಿ ಸಮಾಧಾನ ಹೇಳ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ನಂತರ ಅಲ್ಲಿ ಪದ್ಮ ಅವರು ಧಾರೆ ಸೀರೆ ಕೊಡಬೇಕು ಬನ್ನಿ ಅಂತ ಹೇಳಿ ಕೇಶವ ಪ್ರಸಾದ್ ಅವ್ರನ್ನ ಕರ್ಕೊಂಡು ಧಾರೆ ಸೀರೆ ಕೊಡುವುದಕ್ಕೆ ಕಾತ್ಯಾಯಿನಿ ಅವರ ಮತ್ತೆ ಮಗಳ ರೂಮ್ಗೆ ಬಂದಾಗ ಈ ಕಡೆ ಅವರು ಕೂಡ ಡೋರ್ ಓಪನ್ ಮಾಡ್ತಾರೆ. ಅಲ್ಲಿ ತನಕ ಮಾತಾಡ್ತಿದ್ದ ಅವರು ತಮ್ಮ ಮಾತನ್ನ ಹಾಗೆ ನಿಲ್ಲಿಸ್ಬಿಡ್ತಾರೆ. ನಂತರ ಕೇಶವ ಪ್ರಸಾದ್ ಅವರು, ತಗೋ ಮಗಳೇ, ನೀನು ಇಷ್ಟು ದಿನ ಕೂಡ ನನ್ನ ಮನೆ ಸೊಸೆನೇ ಆಗಿದೆ, ಈಗ ನನ್ನ ಮನೆ ಸೊಸೆಯಾಗಿ ನನ್ನ ಮಗನ ಮದುವೆಯಾಗಿ ಬರ್ತಿದ್ಯಾ, ಇನ್ನು ಮುಂದೆ ನೀನು ಆ ಮನೆ ಮಗಳು ಸೊಸೆ ಎರಡೂ ಕೂಡ ಅಂತ ಹೇಳಿ ಆ ಒಂದು ಸೀರೆನ ಕೊಡ್ತಾರೆ. ಮಾವ, ನನ್ನ ಮದುವೆ ನಡೆಯುತ್ತಲ್ವಾ, ನಾನು ನಿಮ್ಮ ಮನೆ ಸೊಸೆ ಆಗ್ತೀನಿ ಅಲ್ವಾ ಅಂತ ಹಾಸಿನಿ ಹೇಳ್ತಿದ್ರೆ, ಖಂಡಿತ ಮಗಳೇ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಸುಭಾಷ್ ಮತ್ತು ರಾಜುನ ನೋಡೋಕ್ಕಾಗ್ತಿಲ್ಲ. ಇಬ್ಬರ ಮನಸ್ಥಿತಿ ಕೂಡ ಹಾಳಾಗಿದೆ. ಸುಭಾಷ್ಗೆ ರಾಜಿಗೆ ಮೋಸ ಮಾಡ್ತಿದ್ದೀನಿ ಅನ್ನೋ ನೋವು, ರಾಜಿ ಪ್ರೀತಿಗೆ ಮೋಸ ಮಾಡ್ತಿದ್ದೀನಿ ಅನ್ನೋ ನೋವು, ಮನೆಯವರ ಒಂದು ಕಾಳಜಿ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ತನ್ನ ಮನಸ್ಸಿಗೆ ತಾನೇ ಮೋಸ ಮಾಡಿಕೊಂಡು ದ್ರೋಹ ಮಾಡ್ಕೋತಾ ಇದ್ರೆ, ಈ ಕಡೆ ರಾಜಿ ತನ್ನಿಂದ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಅಂದ್ಕೊಂಡು ತನ್ನ ಪ್ರೀತಿನ ನೋಡಿ ಕಣ್ಣೀರು ಹಾಕ್ತಿದ್ದಾಳೆ. ಜೊತೆಗೆ ಮದುವೆ ಮನೆಗೂ ಕೂಡ ಬಂದಿದ್ದಾಳೆ. ತುಂಬ ಚೆನ್ನಾಗಿ ಕಾಣ್ತಿದ್ಯಾ ಮದುಮಗನ ವೇಷದಲ್ಲಿ, ನಿನ್ನ ಮನೆಯವರೇ ಮುಖ್ಯ ಆದರೂ ಅಲ್ವಾ, ನಮ್ಮ ಪ್ರೀತಿನ ಕೊಂದುಬಿಟ್ಟೆ ಅಂತ ಹೇಳ್ತಿದ್ರೆ, ಈ ಕಡೆ ಸುಮನ ಇಬ್ಬರ ಜೀವನನ ಹಾಳು ಮಾಡ್ತಿದ್ದೀನಿ, ಮೂವರ ಬದುಕನ್ನ ಹಾಳು ಮಾಡ್ತಾ ಇದ್ದೀನಿ. ಇಲ್ಲಿ ಸುಭಾಷ್ ರಾಜುವಿನ ಮನಸ್ಸಲ್ಲಿ ಇಟ್ಕೊಂಡು ಹಾಸಿನ ಹೇಗೆ ಮದುವೆ ಆಗಿ ಜೀವನ ಮಾಡ್ತಾನೆ, ಇಡೀ ಬದುಕು ತನ್ನ ಇಷ್ಟ ಇಲ್ಲದೆ ಇರೋ ಬದುಕನ್ನು ಬದುಕಬೇಕಾ, ಇಡೀ ಜೀವನ ಅವನು ಕೊರ್ಗಿ ಕೊರ್ಗಿ ಸಾಯ್ಬೇಕಾ ಅಂತ ಹೇಳಿ ಯೋಚನೆ ಮಾಡ್ತಿರೋ ಸುಮನಾಗೆ ತೀರ್ಥ ಅವರು ಅವನು ಕುಟುಂಬನ ಆಯ್ಕೆ ಮಾಡ್ಕೊಂಡಿದ್ದಾನೆ ಪ್ರೀತಿ ಮುಂದೆ. ಖಂಡಿತ ಎಲ್ಲವೂ ಕೂಡ ಮರ್ಸುತ್ತೆ ಕಾಲ ಅನ್ನೋದು. ಈಗ ನಾನು ಕೂಡ ಪ್ರೀತಿ ಮಾಡಿದ್ದೆ, ಮದುವೆ ಆಗಬೇಕು ಅಂದಿದ್ರೆ ನಿತ್ಯನ ಮದುವೆ ಆಗಬೇಕಿತ್ತು, ಆದರೆ ವಿಧಿ ಲಿಖಿತ ನಿಮ್ಮ ಹೆಸರು ಬರ್ದಿತ್ತು, ನಾನು ಅರ್ಥ ಮಾಡ್ಕೊಳ್ಳಿಲ್ವಾ ನೀವೇ ನನ್ನ ಬದುಕು ಅಂತ. ಈಗ ನಾನು ಚೆನ್ನಾಗಿಲ್ವಾ, ಹಾಗೆ ನನ್ನ ತಮ್ಮ ಕೂಡ ಚೆನ್ನಾಗಿರ್ತಾರೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಸಮಾಧಾನ ಮಾಡ್ತಾರೆ. ಆದರೂ ಕೂಡ ಇಲ್ಲಿ ಸುಮನ ಮನಸ್ಸು ಹಾಗೆ ಕದ್ರಡು ಹೋಗಿದೆ. ಈ ಕಡೆ ಸಾಧನ ಅಂತೂ ತಾನು ಅನ್ಕೊಂಡಿದ್ದಾಗ್ತಿದೆ. ಖಂಡಿತ ಎಲ್ಲ ಕೂಡ ಟ್ವಿಸ್ಟ್ ಆ್ಯಂಡ್ ಟರ್ನ್ ಸಿಗತ್ತೆ. ಖಂಡಿತ ಇಲ್ಲಿ ಸುಮನ ರಾಜು ಮತ್ತು ಸುಭಾಷ್ನ ಮದುವೆ ಮಾಡಿಸೋದ್ರ ಮುಖಾಂತರ ಈ ಮದುವೆ ಮುರಿತಾರೆ ಅಂತ ಅನ್ಕೊಂಡಿದ್ದಾರೆ. ಖಂಡಿತ ಅದೇ ರೀತಿ ಆಗ್ತಿದೆ ಕೂಡ. ಇಲ್ಲಿ ಕಾತ್ಯಾಯಿನಿ ಮತ್ತು ಮಗಳ ಪ್ಲಾನ್ ಏನು ಅನ್ನೋದು ಸುಮನಾಗೆ ಗೊತ್ತಾಗತ್ತೆ. ಗೊತ್ತಾಗ್ತಿದ್ದಾಗೆ ಅವಳು ಸುಭಾಷ್ ಮತ್ತು ರಾಜುನ ಯಾವುದೇ ಕಾರಣಕ್ಕೂ ದೂರ ಮಾಡೋಕೆ ಪ್ರಯತ್ನ ಮಾಡೋದಿಲ್ಲ. ಇಲ್ಲಿ ಇವರು ಇನ್ನೂ ಕೂಡ ಕೆಟ್ಟ ಮನಸ್ಸನ್ನು ಹೊಂದಿರೋ ಇವ್ರನ್ನ ಮದುವೆ ಆಗಿ ಸುಭಾಷ್ ಎಂದೂ ಕೂಡ ಸಂಕಟನ ಅನುಭವಿಸಬಾರ್ದು ಅಂತ ಯೋಚನೆ ಮಾಡಿದೆ, ಪ್ರೇಮಿಗಳಿಗೆ ದ್ರೋಹ ಆಗಬಾರ್ದು ಅಂತ ಯೋಚನೆ ಮಾಡಿದೆ. ಸುಭಾಷ್ ಮತ್ತು ರಾಜುವಿನ ತಾನೇ ಮುಂದೆ ನಿಂತು ಮದುವೆ ಮಾಡಿಸೋಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಯಾವ ಒಂದು ಮಹಾ ತಿರುವು ಸಿಗೋದ್ರ ಮುಖಾಂತರ ಈ ಒಂದು ಮದುವೆಗೆ ಟ್ವಿಸ್ಟ್ ಸಿಗತ್ತೆ. ಖಂಡಿತ ರಾಜಿ ಮತ್ತು ಸುಭಾಷ್ ಮದುವೆ ಆಗತ್ತೆ. ಬಟ್ ಅದು ಹೇಗೆ ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಬೇಕಾಗತ್ತೆ.